Praise the Lord. ದೇವರ ಅತಿ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸುವಳಾಗಿದ್ದೇನೆ. ಈ ದಿನದ ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯ ಎಂಟನೇ ಅಧ್ಯಾಯ ಅದರ ಇಪ್ಪತ್ತಾರನೇ ವಚನವನ್ನು ನಾವು ಓದಿಕೊಳ್ಳೋಣ. ಆತನು ಅವರಿಗೆ, ಅಲ್ಪ ವಿಶ್ವಾಸಿಗಳೇ, ಏಕೆ ಧೈರ್ಯಗೆಡುತ್ತೀರಿ ಎಂದು ಹೇಳಿ ಎದ್ದು ಗಾಳಿಯನ್ನು ಸಮುದ್ರವನ್ನು ಗದರಿಸಿದನು. ಆಗ ಎಲ್ಲ ಶಾಂತವಾಯಿತು. ಹೌದು ಪ್ರಿಯ ದೇವಜನರೇ, ಆ ವಾಕ್ಯಗಳಲ್ಲಿ ನಾವು ಕಾಣುವ ಪ್ರಕಾರ ಯೇಸುಸ್ವಾಮಿಯು ತನ್ನ ಶಿಷ್ಯರೊಂದಿಗೆ ದೋಣಿಯಲ್ಲಿ ಪ್ರಯಾಣ ಮಾಡುವಂಥ ಸಮಯವಾಗಿರುತ್ತೆ. ಆ ಸಮಯಗಳಲ್ಲಿ ಎದುರಾಗಿ ಬಿರುಗಾಳಿಯು ಸಮುದ್ರವು ಅಲ್ಲ ಕಲ್ಲೋಲವಾಗುವಂಥ ಪರಿಸ್ಥಿತಿಯಲ್ಲಿ ನಾವು ಕಾಣುವವರಾಗಿರುತ್ತೇವೆ. ಅದೇ ರೀತಿಯಾಗಿ ನಮ್ಮ ಜೀವಿತಗಳಲ್ಲಿ ಅನೇಕ ಬಿರುಗಾಳಿ ಆಗಿರುವ ಸಮಸ್ಯೆಗಳು, ದುಃಖಗಳ ನಡುವೆ, ಆ ಒಂದು ಮುಳುಗುವಂಥ ಅನುಭವದ ನಡುವೆ ನಾವು ನಾವು ಹೋಗುವಂಥವರಾಗಿರುತ್ತೇವೆ. ಆದರೆ ಆ ಒಂದು ಶಿಷ್ಯಂದರ ಆ ಪರಿಸ್ಥಿತಿಯು ಅವರು ಮುಳುಗೋಗುವ ಅನುಭವದಲ್ಲಿ ಅವರು ಭಯದಿಂದ ಇರುವುದನ್ನು ನಾವಲ್ಲಿ ಕಾಣುವವರಾಗಿರುತ್ತೇವೆ. ಈ ಸಮಯಗಳಲ್ಲಿ ಯಾವ ಕುರಿತಾಗಿ ನೀವು ಭಯದಿಂದ ಈ ಮಾತುಗಳನ್ನು ಕೇಳುವವರಾಗಿದ್ದೀರಾ? ಆದರೆ ಧೈರ್ಯವಾಗಿರಿ. ಅಲ್ಲಿ ಮುಳುಗಲಿಕ್ಕೆ ದೇವರು ಅವರನ್ನು ಅವರನ್ನು ಬಿಟ್ಟು ಕೊಡಲಿಲ್ಲ. ಅವರ ಸಂಗಡ ಇದ್ದು ಒಂದೇ ಮಾತಿನಿಂದ ಇಡೀ ಸಮುದ್ರವನ್ನು ಶಾಂತ ಮಾಡಿದ ದೇವನಲ್ವಾ? ಒಂದೇ ಒಂದು ಮಾತಿನಿಂದ ನಿಮ್ಮೆಲ್ಲ ವಿಷಯಗಳಲ್ಲಿ ಬಿಡುಗಡೆ ಕೊಟ್ಟು ನಡೆಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆದ್ದರಿಂದ ನಂಬಿಕೆಯಲ್ಲಿ, ವಿಶ್ವಾಸದಲ್ಲಿ ದೃಢವಾಗಿರಿ. ಏಕೆಂದರೆ ಆತನು ಶಿಷ್ಯರ ಸಂಗಡ ಇದ್ದ ಹಾಗೆ ಈಗಲೂ ನಿಮ್ಮ ಸಂಗಡ ಆತನು ಇದ್ದಾನೆ. ಆದ್ದರಿಂದ ಯಾವ ವಿಷಯಗಳ ಕುರಿತಾಗಿ ನೀವು ಭಯಪಡದೆ ಧೈರ್ಯವಾಗಿರಿ. ಏಕೆಂದರೆ ಈ ಲೋಕವನ್ನು ಜಯಿಸಿದಾತನು ಆತನು ನಿಮ್ಮ ಸಂಗಡ ಇದ್ದಾನೆ. ಆದ್ದರಿಂದ ಈ ವಾಕ್ಯಗಳಿಂದ ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್. God bless you all.